ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಚೈತ್ರ ನಿರ್ಮಲ್, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಮಾವಿನ ಹಣ್ಣು ಸೀಸನ್ ಬಂದರೆ ಅಂತೂ ಒಂದು ಹಬ್ಬ ಇದ್ದಂಗಿರುತ್ತೆ. ವರ್ಷವಿಡೀ ಯಾವ ಹಣ್ಣಿನ ಸೀಸನ್ ಮಿಸ್ ಮಾಡಿದ್ರು ಮಾವಿನ ಹಣ್ಣು ಸೀಸನ್ನ ಮಿಸ್ ಮಾಡ್ಲಿಕ್ಕಾಗಲ್ಲ ಅಲ್ವಾ? ಹಣ್ಣುಗಳ ರಾಜ ಅಂದರೆ ಏನು ಸುಮ್ಮನೆನಾ? ನಮಗಂತೂ ಮಾವಿನ ಹಣ್ಣು ಅಂದರೆ ತುಂಬಾ ಇಷ್ಟ. ಯಾವ ಹಣ್ಣನ್ನು ವರ್ಷವಿಡೀ ಇಷ್ಟೊಂದು ತಿಂದಿರೋದಿಲ್ಲ ನಾವು. ಮಾವಿನ ಹಣ್ಣು ತಂದರೆ ಬರೀ ತಿನ್ನೋದ್ಕಿಂತ ಜ್ಯೂಸು ಅದು ಇದು ಮಾಡ್ಕೊಂಡು ತಿನ್ನೋದೇ ಆಗಿಬಿಡುತ್ತೆ. ಒಂದು 10 ಮಾವಿನ ಹಣ್ಣನ್ನು ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೀನಿ. ಈ ವರ್ಷ ಮಾವಿನ ಹಣ್ಣು ಕೂಡ ಅಷ್ಟು ಚೆನ್ನಾಗಿ ಬಂದಿಲ್ಲ. ವರ್ಷ ವರ್ಷ ತುಂಬ ಚೆನ್ನಾಗಿ ಸಿಗ್ತಾ ಇತ್ತು ಮಾವಿನ ಹಣ್ಣು. ತುಂಬ ಬಿಸಿಲಿರೋದ್ರಿಂದ ಮಾವಿನ ಹಣ್ಣು ಬೆಳೆ ತುಂಬ ಕಮ್ಮಿ ಬಂದಿದೆ ಅಂತ ಹೇಳ್ತಾ ಇದ್ರು. ಕ್ಲೀನಾಗಿ ತೊಳೆದ ನಂತರ ಮಾವಿನ ಹಣ್ಣು ಸಿಪ್ಪೆನ ತೆಗೆದು ಈ ರೀತಿ ಕಟ್ ಮಾಡಿ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಮಾವಿನ ಹಣ್ಣಾಗಲಿ ಯಾವುದೇ ಹಣ್ಣಾಗಲಿ ಬಿಸಿಲಿಂದ ತಂದು ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ತಂದ ನಂತರ ಸ್ವಲ್ಪ ಹೊತ್ತಿಟ್ಟು ನಂತರ ತೊಳೆದು ತಿನ್ನೋದ್ರಿಂದ ಜ್ವರ, ಲೂಸ್ ಮೋಷನು, ವಾಮಿಟು ಎಲ್ಲ ಆಗೋದಿಲ್ಲ. ಸಿಪ್ಪೆ ತೆಗೆದ ನಂತರ ಎಲ್ಲ ಮಾವಿನ ಹಣ್ಣನ್ನು ಈ ರೀತಿ ಕ್ಲೀನಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚಾಕುವಿಂದ ಓಟೆಯಲ್ಲಿ ಉಳ್ಕೊಂಡಿರುವಂತಹ ಹಣ್ಣನ್ನು ಕೂಡ ಕ್ಲೀನಾಗಿ ತೆಕ್ಕೊಂಡಿದ್ದೀನಿ. ಕ್ಲೀನಾಗಿ ಮಾವಿನ ಹಣ್ಣನ್ನು ಕಟ್ ಮಾಡ್ಕೊಂಡ ನಂತರ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಜ್ಯೂಸ್ ಮಾಡಲಿಕ್ಕೆ ಆಲ್ಫನ್ಸು ತುಂಬಾ ರುಚಿಯಾಗಿರುತ್ತೆ. ಮಾವಿನ ಹಣ್ಣು ರಸನ ಪೂರಿಯಿಂದ ತಿನ್ನೋದಿರೋದ್ರಿಂದ ನಾನಿಲ್ಲಿ ಸ್ವಲ್ಪನೂ ಕೂಡ ನೀರನ್ನು ಬಳಸಿಲ್ಲ. ನಾನು ಬ್ಲೆಂಡರಿಂದನೇ ಈ ರೀತಿ ಕ್ಲೀನಾಗಿ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಂದರೆ ಮಿಕ್ಸಿಗೂ ಕೂಡ ಹಾಕ್ಕೊಂಡು ರಸನ ಮಾಡ್ಕೋಬೋದು. ಮಾವಿನ ಹಣ್ಣಿನ ರಸ ಈ ರೀತಿ ಗಟ್ಟಿಯಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಜ್ಯೂಸ್ ಮಾಡಿದ ನಂತರ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟು ತೆಗೆದು ತಿಂದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಕೂಲ್ ಕೂಲಾಗಿ. ಈ ವರ್ಷದ ಮಾವಿನ ಹಣ್ಣು ಸೀಸನ್ ಸ್ಟಾರ್ಟ್ ಆದಮೇಲೆ ಇವತ್ತೇ ಫಸ್ಟು ಜ್ಯೂಸನ್ನ ಟೇಸ್ಟ್ ಮಾಡ್ತಾ ಇರೋದು. ನಂತರ ಪೂರಿ ಜೊತೆಗೆ ಒಂದು ಈರುಳ್ಳಿ ಕರಿನ ಮಾಡ್ಕೊಂಬಿಡೋಣ. ಒಗ್ಗರಣೆಗೆ ತಕ್ಕಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು, ನಂತರ ಒಂದೆರಡು ಕಪ್ಪಷ್ಟು ಸಣ್ಣಗೆಚ್ಚಿರೋಂತಹ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈರುಳ್ಳಿ ಒಂದು ಮುಕ್ಕಾಲು ಭಾಗ ಫ್ರೈ ಆದ ನಂತರ ಇದಕ್ಕೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಒಂದೆರಡು ಸಾರಿ ಕೈ ಆಡ್ಕೊಳ್ತಾ ಇದ್ದೀನಿ. ನಂತರ ಸಣ್ಣಗೆಚ್ಚಿರುವಂತಹ ಮೀಡಿಯಮ್ ಸೈಜು ಒಂದು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಇಡೀ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಚಿಟಿಕೆ ಅರಿಶಿನ ಹಾಕ್ಕೊಂಡು ಟೊಮೆಟೊ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಸಾರಿ ಚೆನ್ನಾಗಿ ಕೈ ಆಡಿದ ನಂತರ ಸ್ವಲ್ಪ ನೀರು ಚುಮ್ಕಿಸ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟು ಒಂದೆರಡರಿಂದ 3 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಚುಮ್ಕಿಸೋದ್ರಿಂದ ತಳ ಸಿಯೋದಿಲ್ಲ. ಒಂದೆರಡರಿಂದ 3 ನಿಮಿಷದ ನಂತರ ಟೊಮೆಟೊ ಚೆನ್ನಾಗಿ ಸಾಫ್ಟಾಗಿ ಒಂದು ತಿಕ್ನೆಸ್ಸಿಗೆ ಬಂದಿದೆ. ಈಗ ಇದಕ್ಕೆ ಮಸಾಲೆಗಳನ್ನ ಹಾಕ್ಕೊಳ್ಳೋಣ. 1 ಸ್ಪೂನು ಅಚ್ಕರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. 1.5 ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನು ಜೀರಿಗೆ ಪುಡಿ, 1 ಸ್ಪೂನಷ್ಟು ಗರಂ ಮಸಾಲೆ, 1 ಸ್ಪೂನು ಕಸೂರಿ ಮೇಥಿ, ಒಂದು ಇಡೀ ಸಣ್ಣಗೆಚ್ಚಿರೋಂತಹ ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೈ ಆಡಿದ ನಂತರ ಒಂದೆರಡು ಕುದಿ ಕುದಿಸ್ಕೊಂಡ್ರೆ ರುಚಿಯಾದಂತಹ ಆನಿಯನ್ ಕರಿ ರೆಡಿ. ಸಿಂಪಲ್ಲಾಗಿ ಪೂರಿ ಜೊತೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ರೊಟ್ಟಿ, ಚಪಾತಿ, ದೋಸೆ, ತಟ್ಟೆ ಇಡ್ಲಿಗೆಲ್ಲ ತುಂಬಾ ರುಚಿಯಾಗಿರುತ್ತೆ. ಇನ್ನು ಪೂರಿಗೆ ಹಿಟ್ಟನ್ನು ಆವಾಗಲೇ ನಾದ್ಬಿಟ್ಟು ಇಟ್ಟಿದ್ದೆ. ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನ ಹಾಕಿ ಸ್ವಲ್ಪ ಮೃದುವಾಗಿ ನಾದ್ಬಿಟ್ಟು ಇಟ್ಟಿದ್ದೆ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ನಾದ್ಕೊಂಡಿದ್ದೆ. ಪೂರಿ ಮಾಡೋದನ್ನ ನಾನು 2-3 ಬಾರಿ ಆಗಲೇ ತೋರಿಸಿದ್ದೀನಿ. ಪೂರಿನ ನಾನು ಯಾವಾಗಲೂ ಗೋಧಿ ಹಿಟ್ಟಿಂದಾನೇ ಮಾಡೋದು. ನಾನು ಯಾವಾಗಲೂ ಪೂರಿನ ಲಟ್ಸೋದಿಲ್ಲ. ಬದಲಿಗೆ ಹಪ್ಳದ ಮಷಿನ್ಗೆ ಒಂದೆರಡು ಪ್ಲಾಸ್ಟಿಕ್ ಶೀಟ್ನ ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಪೂರಿನ ಈ ರೀತಿ ಪ್ರೆಸ್ ಮಾಡ್ಕೊಳ್ತೀನಿ. ನನಗಿದು ಅಭ್ಯಾಸ ಆಗಿರೋದ್ರಿಂದ ಟೈಮು ಕೂಡ ತುಂಬಾ ಸೇವ್ ಆಗುತ್ತೆ. ಲಟ್ಟಿಸ್ಕೊಂಡು ಪೂರಿ ಹಾಕೋದಿಕ್ಕೋದ್ರೆ ಒಂದು ಕಡೆ ಲಟ್ಟಿಸ್ಕೊಂಡು ಇನ್ನೊಂದು ಕಡೆ ಎಣ್ಣೆಯಲ್ಲಿ ಕರಿಯೋದು ತುಂಬಾ ಕಷ್ಟ ಅನಿಸ್ಬಿಡುತ್ತೆ. ಬದಲಿಗೆ ಈ ರೀತಿ ಹಪ್ಳದ ಮಷೀನ್ ಏನಾದರೂ ಇದ್ದರೆ ಬಳಸ್ಬೋದು. ಅದು ಇಲ್ಲ ಅಂದರೆ ಒಂದು ಮಣೆ ಮೇಲೆ ಪ್ಲಾಸ್ಟಿಕ್ ಶೀಟ್ ಇಟ್ಬಿಟ್ಟು ಇನ್ನೊಂದು ಮಣೆಯಿಂದ ಪ್ರೆಸ್ ಮಾಡಿದ್ರೂ ಕೂಡ ಇದೇ ರೀತಿ ಬರುತ್ತೆ. ನನಗೆ ಈ ಐಡಿಯಾ ಬಂದಮೇಲೆ ಪೂರಿ ಮಾಡೋದು ಹಿಂಸೆ ಅಂತಾನೆ ಅನ್ನಿಸ್ತಾ ಇರಲಿಲ್ಲ. ಫಸ್ಟು ಪೂರಿ ಮಾಡಬೇಕು ಅಂದ್ಬಿಟ್ರೆ ಫಸ್ಟೇ ಅದನ್ನು ಲಟ್ಸಿ ಇಟ್ಕೊಂಡು ನಂತರ ಕರಿಬೇಕಿತ್ತು, ಇಲ್ಲ ಒಬ್ಬರು ಲಟ್ಟಿಸ್ಕೊಟ್ಟು ಒಬ್ಬರು ಕರಿಬೇಕಿತ್ತು. ನಾನಿಲ್ಲಿ ಇಬ್ಬರು ಮೂರು ಜನಕ್ಕಾಗೋಷ್ಟು ಪೂರಿನ ಮಾಡಿದ್ದೀನಿ. ಪೂರಿನ ಈ ರೀತಿ ಸಣ್ಣ ಸಣ್ಣದಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಈ ಐಡಿಯಾನ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ತುಂಬ ಚೆನ್ನಾಗಿ ಪೂರಿನೂ ಕೂಡ ಉಬ್ಬುತ್ತವೆ. ಇನ್ನು ಆನಿಯನ್ ಕರಿ ಅಂತೂ ತುಂಬಾ ರುಚಿಯಾಗಿತ್ತು. ಯಾವಾಗಲೂ ಟೊಮೆಟೊ ಗೊಜ್ಜನ್ನ ಮಾಡ್ತಾ ಇರ್ತೀವಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಈ ರೀತಿ ಟ್ರೈ ಮಾಡಿದೆ. ಪೂರಿ ಜೊತೆ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿ ಅನ್ನಿಸ್ತು. ನಾವು ಯಾವಾಗಲೂ ಪೂರಿ ಜೊತೆಗೆ ಮಾವಿನ ಹಣ್ಣಿನ ರಸನ ಮಾಡ್ಕೊಳ್ತಾ ಇರ್ತೀವಿ. ಮಾವಿನ ಹಣ್ಣು ಸೀಸನ್ ಬಂದರೆ ಅಂತೂ ಅದೆಷ್ಟು ಮಾವಿನ ಹಣ್ಣಿನ ರಸನ ತಿಂದಿರ್ತೀವೋ ಗೊತ್ತಿಲ್ಲ. ವರ್ಷವಿಡೀ ಯಾವ ಹಣ್ಣನ್ನು ಕೂಡ ಅಷ್ಟೊಂದು ತಿಂದಿರೋದೇ ಇಲ್ಲ ಅನಿಸುತ್ತೆ, ಅಷ್ಟು ಮಾವಿನ ಹಣ್ಣನ್ನು ತಿಂದಿರ್ತೀವಿ. ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching.